ರೀಫಾ ಆಸ್ಪತ್ರೆ ಬಗ್ಗೆ ನಾನು ಸಾಕಷ್ಟು ಸಲ ತಾಲೂಕಾ ಕೆಡಿಪಿ ಸಭೆಯಲ್ಲಿ, ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರ್ ಅವರ ಕೆಡಿಪಿ ಸಭೆಯಲ್ಲಿ ನಾನು ಸಾಕಷ್ಟು ರೀಫಾ ಆಸ್ಪತ್ರೆಯ ಕರ್ಮಕಾಂಡದ ಬಗ್ಗೆ ನಾನು ಸಾಕಷ್ಟು ಸಲ ಚರ್ಚೆ ಮಾಡಿದ್ದೆ. ರೀಫಾ ಆಸ್ಪತ್ರೆಯಲ್ಲಿ ಎವರೇಜ್ ಯಾರೇ ಬಡವರು ಡೆಲಿವರಿಗೆ ಹೋದ್ರಂದ್ರ ಅವರಿಗೆ ತೃಪ್ತಿಯಾದ ತನ ಅವರಲ್ಲಿ ದುಡ್ಡು ಸುಲಿದು ಹೊಟ್ಟಿ ಕೊಯ್ದು ಸೀಸನ್ ಮಾಡಿ ಕಳಿಸ್ತಕ್ಕಂಥ ಸಾಕಷ್ಟು ಪ್ರಕರಣಗಳು, ನೂರಾರು ಪ್ರಕರಣಗಳು ಆ ಆಸ್ಪತ್ರೆಯಲ್ಲಿ ನಡೀತಾ ಇದೆ ಅಂತಕ್ಕಂಥದ್ದು ನಾನು ಬಹಳಷ್ಟು ದಿವಸಗಳಿಂದ, ನಾನು ಪ್ರಥಮ ಬಾರಿ ಶಾಸಕನಾಗಿದ್ದಾಗ ಹಿಡ್ಕೊಂಡು ನಾನು ಆ ಆಸ್ಪತ್ರೆಯ ಬಗ್ಗೆ ಬೆಳಕನ್ನ ಚೆಲ್ತಾ ನಾನು ಬಂದಿದ್ದೆ.
छह लाख में लोन ले लो, दस लाख में लोन ले लो।
ನಾನು ಪ್ರಥಮ ಬಾರಿ ಶಾಸಕನಾದಾಗ ಡಾಕ್ಟರ್ ತಾಜುದ್ದೀನ್ ಅವರ ನಡತೆಯನ್ನು ಮನಗಂಡು, ಅವರ ದುಡ್ಡಿನ ಮೇಲೆ ಇರ್ತಕ್ಕಂಥ ಹಪಪಿಯನ್ನ ಮನಗಂಡು ನಾನು ಬೇರೆ ಕಡೆ ವರ್ಗಾವಣೆ ಮಾಡಿದ್ದೆ. ಇಂಥ ದುರ್ವರ್ತನೆ ವೈದ್ಯರು ಬಸವ ಕಲ್ಯಾಣದಲ್ಲಿ ಇರಬಾರದು, ಇಂಥ ಕೆಟ್ಟ ವೈದ್ಯರು ಬಸವ ಕಲ್ಯಾಣದಲ್ಲಿ ಇರಬಾರ್ದು ಅಂತೇಳಿ ನಾನು ಬೇರೆ ಕಡೆ ಅವ್ರಿಗೆ ವರ್ಗಾವಣೆ ಮಾಡಿದ್ದೆ. ಮತ್ತೆ ಯಾರೋ ರಾಜಕಾರಣಿಗಳು ಅವರಿಗೆ ಅವ್ರ ಬಳಿ ಹೋಗಿ ದುಡ್ಡು ಕೊಟ್ಟು ಅವ್ರು ಮತ್ತ ಬಸವ ಕಲ್ಯಾಣಕ್ಕೆ ಬಂದರು. ನಾನು ಫಸ್ಟ್ ಟೈಮ್ ಶಾಸಕನಾದಾಗ ರೀಫಾ ಆಸ್ಪತ್ರೆಯಿಂದ ನನಗೂ ಕರೆ ಬರ್ತದ, ನನಗೂ ಇಪ್ಪತ್ತೈದು ಲಕ್ಷ ರೂಪಾಯಿ ಕೊಡ್ತೀವಿ ಅಂತ ಹೇಳಿ ನನಗೆ ಡಿಮ್ಯಾಂಡ್ ಮಾಡ್ತಾರ.
हर दिन फोन में आते
ನಾನು ಅವಾಯ್ಡ್ ಅವಾಯ್ಡ್ ಮಾಡಿದ ತಕ್ಷಣ ಮತ್ತೆ ಐವತ್ತು ಲಕ್ಷ ರೂಪಾಯಿ ನನಗೆ ಕೊಡ್ತೀವಿ ಅಂತ ಹೇಳಿ ಆ ಆಸ್ಪತ್ರೆಯಿಂದ ನನಗೆ ಡಿಮ್ಯಾಂಡ್ ಮಾಡ್ತಾರ.
ऐसे बहुत सारे मैसेज।
ಅದಕ್ಕೆಲ್ಲಾನು ನಾನು ರಿಜೆಕ್ಟ್ ಮಾಡಿದೊಳಗ ಅವ್ರು ಬೇರೆಯವ್ರ ಬಲ್ಲಿ ಹೋಗಿ ದುಡ್ಡು ಕೊಟ್ಟು ಬಂದು ಮತ್ತೆ ಇದೇ ಬಸವ ಕಲ್ಯಾಣ ಬರ್ತಾರ, ಮತ್ತೆ ತಮ್ಮ ಪ್ರವೃತ್ತಿ, ಹಳೆ ಪ್ರವೃತ್ತಿಯನ್ನ ಮತ್ತೆ ಪ್ರಾರಂಭ ಮಾಡ್ತಾರ. ಬಹಳಷ್ಟು ಸಲ ನಾನು ನೋವಿನಿಂದ ಹೇಳಿದ್ದೆ, ಅವರ ದುಡ್ಡಿನ ಹಪ್ಪಹಪ್ಪಿ, ಬಡ ಜನರಿಗೆ ಕಿತ್ತಿಂತಕ್ಕಂಥ ಅವರ ಗುಣ, ಅವರ ಅವರೊಬ್ಬ ಕ್ರೂರಿ ವೈದ್ಯರಂತೇಳಿ ಸಾಕಷ್ಟು ಸಲ ನಾನು ಹೇಳಿದ್ದೆ. ಮೊನ್ನೆ ಬಸವ ಕಲ್ಯಾಣದ ಒಬ್ಬ ಸಹೋದರಿ ಸಾದಿಯಾ ವೈಫ್ ಆಫ್ ಖಲೀಲ್, ಆಕೆಯ ವಯಸ್ಸು ಇಪ್ಪತ್ನಾಲ್ಕು. ರಿಫಾ ಹಾಸ್ಪಿಟಲ್ ಹಾಸ್ಪಿಟಲ್ಗೆ ಅವಳು ಡೆಲಿವರಿ ಸಲುವಾಗಿ ಹೋಗ್ತಾಳ. ಇವ್ರೇನ್ ಮಾಡ್ತಾರ, ಎಲ್ಲಿ ತನಕ ಇಟ್ಕೊಳ್ತಾರಂದ್ರ ದುಡ್ಡು ಸುಲಿತಾರ ಅವ್ರ ಬಲ್ಲಿ. ದುಡ್ಡು ಸುಲಿದು ಸುಲಿದು ಮೆತ್ತಗಾಗಿ ಹೋಗ್ಬೇಕು ಪೇಷಂಟ್ಗಳು. ಅವಾಗ ಬ್ಯಾರೆ ಕಡೆ ಕಳ್ಸಿಕೊಡ್ತಾರ. ಸಹೋದರಿ ಸಾದಿಯಾ ವೈಫ್ ಆಫ್ ಖಲೀಲ್ ಅಂತಕ್ಕಂಥಕ್ಕೆ ರಿಫಾ ಆಸ್ಪತ್ರೆಯ ಎಲ್ಲಾ ಸಿಬ್ಬಂದಿ, ಡಾಕ್ಟರ್ ತಾಜುದ್ದೀನ್ ಅವರ ವೈಫ್ ಗೈನಕಾಲಜಿಸ್ಟ್, ಅವ್ರ ಹೆಸರು ನನಗೆ ಗೊತ್ತಿಲ್ಲ, ಸಾದಿಯಾ ಅಂತಕ್ಕಂಥ ಸಹೋದರಿಯ ದುರ್ಮರಣ ಆಗ್ತದ. ಸಾದಿಯಾ ವೈಫ್ ಆಫ್ ಖಲೀಲ್ ಏನೋ ನೆಗ್ಲಿಜೆನ್ಸಿಯಿಂದ, ಡಾಕ್ಟರ್ ತಾಜುದ್ದೀನ್ ಮತ್ತು ಆಸ್ಪತ್ರೆ ಸಿಬ್ಬಂದಿಯ ನೆಗ್ಲಿಜೆನ್ಸಿಯಿಂದ ಆಕೆ ದುರ್ಮರಣ ಆಗ್ತದ. ಆವಾಗ ಆ ಸಾದಿಯಾ ವೈಫ್ ಆಫ್ ಖಲೀಲ್ ಅವರ ಎಲ್ಲ ಕುಟುಂಬದವರು ಆ ಹಾಸ್ಪಿಟಲ್ ಮೇಲೆ ಹೋಗಿ ಹಮಲಾ ಮಾಡ್ತಾರ. ನಿಮ್ಮಿಂದ ನಮ್ಮ ಮಗಳು ಪ್ರಾಣ ಕಳ್ಕೊಂಡಳು ಅಂತೇಳಿ ಆ ಆಸ್ಪತ್ರೆ ಮೇಲೆ ಹಮಲಾ ಮಾಡ್ತಾರೆ. ಬೇಕಾ ಬೇಕಾದ್ರೆ ಆಸ್ಪತ್ರೆ ಮೇಲೆ ಹಮಲಾ ಮಾಡಿದ್ದು ವಿಡಿಯೋಗಳು ತಾವು ನೋಡ್ಬೋದು. ಆಸ್ಪತ್ರೆ ಸಿಬ್ಬಂದಿ ಮೇಲೆ ಹೋಗಿ ಮನನೊಂದು ಇಪ್ಪತ್ನಾಲ್ಕು ವರ್ಷದ ಸಹೋದರಿಯನ್ನ ಕಳ್ಕೊಂಡು ಅಂತೇಳಿ ಕೈ ಮಾಡ್ತಾರ. ಅಲ್ಲಿರ್ತಕ್ಕಂಥ ಕಂಪ್ಯೂಟರ್ ಆಗ್ಲಿ ಸಿಸ್ಟಮ್ ಆಗ್ಲಿ ಕಿತ್ತಿ ಎಸಾಕ್ತಾರ. ಒಂದೇ ಸವನ ಸಾಕಷ್ಟು ನೋವಾಗಿ ಆ ಆಸ್ಪತ್ರೆ ಮೇಲೆ ಹಮಲ ಮಾಡ್ತಾರ, ತಾವು ನೋಡ್ಬೋದು. ಬಹಳ ನೋವಿನ ಸಂಗತಿ ನನಗೆ ಅನಿಸ್ತದೆ. ಏನಪ್ಪಾ ಅಂದ್ರ, ಸಾದಿಯಾ ಅಂತಕ್ಕಂಥ ಒಬ್ಬ ಇಪ್ಪತ್ನಾಲ್ಕು ವರ್ಷದ ಸಹೋದರಿ ಡಾಕ್ಟರ್ ತಾಜುದ್ದೀನ್ ನೆಗ್ಲೆಕ್ಟ್ ಮಾಡೋದ್ರಿಂದ ತನ್ನ ಜೀವನ ಕಳ್ಕೋತಾಳ. ಆಕಿ ಕಲಬುರಗಿ ಆಸ್ಪತ್ರೆಯೊಳಗೆ ಡೆಲಿವರಿ ಆಗ್ತದ, ಒಂದು ಚಿಕ್ಕ ಮಗು ಅನಾಥ ಆಯ್ತು. ಇದರಿಂದ ನೊಂದಂತ ಕುಟುಂಬ ಅತ್ಯಂತ ನೋವಿನಿಂದ ಭಾರವಾದಂತ ಮನುಷ್ಯಿಂದ ಆಸ್ಪತ್ರೆಗೆ ಹೋಗಿ ಒಂದೇ ಸಮ ಜಗಳ ಮಾಡಿ ಎಲ್ಲ ಅಲ್ಲಿರ್ತಕ್ಕಂಥದ್ದು ಸಿಟ್ಟಿನಿಂದ ಪುಡಿ ಪುಡಿ ಮಾಡ್ತಾರ. ನನಗೆ ಬಹಳ ನೋವು ಅನಿಸ್ತದ. ಬಸವ ಕಲ್ಯಾಣದ ಯಾವ ಮಾಧ್ಯಮದೊಳಗೂ ಇದು ಸುದ್ದಿ ಆಗಲ್ಲ. ಬಸವ ಕಲ್ಯಾಣದೊಳಗೆ ಎಲ್ಲರ ಒಂದು ಗುಂಡಿ ಬಿದ್ದಿತ್ತು ಅಂದ್ರೆ ಅದು ಸುದ್ದಿ ಆಗ್ತದೆ. ಎಲ್ಲ ಮಾಧ್ಯಮದವ್ರು ಹೊರಗೆ ಬಂದು ತೋರ್ಸೇ ತೋರಿಸ್ತಾರ. ಇದಕ್ಕೆ ಶರಣು ಸಲಗರ್ ಕಾರಣ. ಎಲ್ಲ ಮಾಧ್ಯಮದವ್ರು ಓಡೋಡ್ ಬರ್ತಾರ. ನನ್ನ ಮಾಧ್ಯಮದ ಸ್ನೇಹಿತರಿಗೆ ನಾನು ಕೇಳ್ತೀನಿ, ಆಸ್ಪತ್ರೆ ಆ ಆಸ್ಪತ್ರೆ ಮೇಲೆ ಆದಂತ ಹಮಲಾ, ನೋವಿನಿಂದ ಆದಂತ ನೋವು ತೋಡ್ಕೊಂಡರ ಆ ಕುಟುಂಬದವರು, ಆ ಸಾದಿಯಾ ಅಂತಕ್ಕಂಥ ಸಹೋದರಿಯ ಕುಟುಂಬ ವರ್ಗದವರು ಅಲ್ಲಿ ಸುಮಾರು ನಾಲ್ಕೈದು ನೂರು ಜನ ಲೈವ್ ನೋಡ್ತಾರ. ಯಾವ ಮಾಧ್ಯಮನೂ ಸುದ್ದಿ ಮಾಡಲ್ಲ. ನಾನು ಕೇಳಿದೆ, ಏನಪ್ಪಾ ಎಲ್ಲಿ ಸುದ್ದಿ ಆಗಿಲ್ಲಲ್ಲ, ಇಷ್ಟು ದುರ್ಘಟನೆ ನಡೀತು, ಎಲ್ಲಿ ಸುದ್ದಿ ಆಗ್ಲಿಲ್ಲ ಅಂದ್ರ ಎಲ್ಲ ಮಾಧ್ಯಮದವರಿಗೆ ಕರೆದು ಕರೆದು ಡಾಕ್ಟರ್ ತಾಜುದ್ದೀನ್ ಲಕ್ಷಾಂತರ ರೂಪಾಯಿ ಕೊಟ್ಟನು, ಅದಕ್ಕೆ ಯಾವ ಮಾಧ್ಯಮದವರು ಸುದ್ದಿ ಮಾಡಲಿಲ್ಲ. ಬಹಳ ನೋವು ಅನಿಸ್ತದೆ ನನಗಿದು. ನಾನೊಬ್ಬ ಇಲ್ಲಿಯ ಜವಾಬ್ದಾರಿ ವ್ಯಕ್ತಿಯಾಗಿ, ಶಾಸಕನಾಗಿ ಎಂಥದ್ದು ನೋಡ್ಬೇಕಲ್ಲಪ್ಪ ಕಣ್ಣಿಲ್ ನಾವು. ಎಷ್ಟು ನೋವಾಗಿರ್ಬೇಕು. ಅಥವಾ ಕುಟುಂಬದವ್ರು ಹೆಂಗ್ ಸುಮ್ ಕುಂತರು, ಅವ್ರ ಮೇಲೆ ಎಫ್ I R ಯಾಕೆ ಆಗ್ಲಿಲ್ಲ?
ಪೊಲೀಸರು ಹೋಗ್ತಾರಲ್ಲಿ, ಸಂಬಂಧಪಟ್ಟಂತ ಪೊಲೀಸ್ ಅಧಿಕಾರಿಗಳು ಆ ಎಲ್ಲ ಘಟನೆಗಳ ವಿವರ ಅವ್ರು ನೋಡ್ತಾರೆ. ಒಂದು ಎಫ್ I R ಅವ್ರ ಮೇಲೆ ಆಗಲ್ಲ, ಎಲ್ಲಿ ಮಾಧ್ಯಮದೊಳಗೆ ಬರಲ್ಲ, ಎಲ್ಲಿ ಪತ್ರಿಕೆದೊಳಗೆ ಬರಲ್ಲ. ಒಂದು ನಾಯಿ ಸತ್ರ ಪತ್ರಿಕೆದೊಳಗೆ ಬರ್ತದೆ, ರೋಡ್ ಮೇಲೆ ಒಂದು ಹಂದಿ ಸತ್ರ ಪತ್ರಿಕೆದೊಳಗೆ ತೋರಿಸ್ತೀರಿ, ಶರಣು ಸಲಗರ್ ಕಡೆ ಪಟ್ಟು ಮಾಡ್ತೀರಿ, ತೋರಿಸ್ರಿ, ನಾನು ರೆಡಿ ಇದ್ದೀನಿ. ಇಂಥ ದುರ್ಘಟನೆ ಆಗಿದ್ದು ಮಾಧ್ಯಮದವರು ತೋರಿಸ್ಬೇಕಲ್ಲ, ಯಾಕೆ ತೋರಿಸ್ಲಿಲ್ಲ ಮಾಧ್ಯಮದವರು? ಉತ್ತರ ಕೊಡ್ಬೇಕು ಮಾಧ್ಯಮದವರು ಒಂದ್ಸಲ.
सर, जैसा कि अभी वहां पर पुलिस के पाबंदी रहती है, हॉस्पिटल पर मीडिया वाले जाते हैं तो उनको डरा के धमका के भेजा जाता है पुलिस डिपार्टमेंट की ओर से। हर न्यूज़ डालने उन, उनसे पूछ के हर न्यूज़ डालना पड़ता है, ऐसा उनका कहना है सर पुलिस डिपार्टमेंट।
ಬಸವ ಕಲ್ಯಾಣ್ ಪೊಲೀಸರು ಕೂಡ ನಾನು ಅವತ್ತೇ ಸಂಬಂಧಪಟ್ಟಂತ town police sub inspector Amaresh ಅವರಿಗೆ ನಾನು ಮಾತಾಡ್ತೀನಿ, ಮಾಧ್ಯಮದವರು ಅಲ್ಲಿ ಹೋಲತ್ರ ನೀವು ಹೆದರ್ಸ್ತೀರಂತ, ಯಾರಿಗೆ ಬರ್ಬಿಡ್ಲಾರ್ದಂಗ ನೋಡ್ಕೋತೀರಂತ ಹೇಳಿ ನಾನು ಅಂಬರೀಶ್ ಅವ್ರಿಗೆ ಫೋನ್ ಮಾಡಿ ಕೇಳ್ತೀನಿ. ನಾವು ಹಂಗ್ ಮಾಡಿಲ್ಲ ಅಂತ ಹೇಳಿ ಅವ್ರು ಹೇಳಿದ್ರು. ಬಟ್ ಇವತ್ತು ಅತ್ಯಂತ ನೋವಿನಿಂದ ನಾನು ಹೇಳ್ತೇನೆ, ಮಾಧ್ಯಮದ ಸ್ನೇಹಿತರಾದಂತ ನಮ್ಮ ಸ್ನೇಹಿತರಾದಂತ ಕೆ ಬಿ ನ್ಯೂಸಿನ ಸಮೀರ್, ಎಚ್ ಕೆ ನ್ಯೂಸಿನ ಶೇಖ್ ಅಸ್ಲಂ ಇದ್ರ ಬಗ್ಗೆ ನನ್ನ ಬಳಿ ಮಾತಾಡ್ಲಿಕ್ಕೆ ಬರ್ತಾರ, ಅವ್ರು ಅವ್ರು ಹೆಂಗ್ ಗೊತ್ತಾಗ್ತದೋ ನನಗೆ ಗೊತ್ತಿಲ್ಲ. ಟೌನ್ ಪೊಲೀಸ್ ಸ್ಟೇಷನ್ ಇಂದ ಫ್ರಾನ್ಸಿಸ್ ಅಂತೇಳಿ ಒಬ್ಬ ಪೊಲೀಸ್ ಕಾನ್ಸ್ಟೇಬಲ್ ಮಾಧ್ಯಮದವ್ರಿಗೆ ಫೋನ್ ಮಾಡಿ ನಮ್ ಸಾಬರ್ ಕರೀಲತ್ತಾರ ಅಂತ ಹೇಳಿ ಹೆದರ್ಸ್ತಾನ. ನಾನು ಫೋನ್ ಮಾಡಿ ಕೇಳಿದವನಿಗೆ ಏನಪ್ಪಾ, ಮಾಧ್ಯಮದವ್ರು ಬದುಕ್ಬೇಕಾ ಬೇಡ, ಬಸವ ಕಲ್ಯಾಣ ಅವ್ರು ಏನ್ರೇ ಆಗಿಯೋ ಅವ್ರು ತೋರ್ಸೋದು ತಪ್ಪ? ಇಂಥ ಪೊಲೀಸ್ ವ್ಯವಸ್ಥೆ ಅಂತ ಸಾದಿ ಅಂತಕ್ಕಂಥ ಸಹೋದರಿಯನ್ನು ನಾವು ಕಳ್ಕೊಂಡಿವಿ. ಅದಾದ ನಂತರ ಒಬ್ಬ ಹನ್ನೆರಡು ವರ್ಷದ ಬಾಲಕಿ ಕುಮಾರಿ ಫಾತಿಮಾ, ಡಾಕ್ಟರ್ ಆಫ್ ರಾಜಾ ಸಾಬ್, ಹನ್ನೆರಡು ವರ್ಷದ ಬಾಲಕಿ, ಡಾಕ್ಟರ್ ತಾಜುದ್ದೀನ್ ಅವರು ಆಸ್ಪತ್ರೆ ಸಿಬ್ಬಂದಿ ಕೈ ನೋವು ಮೈ ನೋವು ಅಂತೇಳಿ ಆ ಹುಡುಗಿಗೆ ಅವ್ರ ತಂದೆ ರಾಜಾ ಸಾಬ್ ಅಲ್ಲಿ ತೋರ್ಸಲಿಕ್ಕೆ ಹೋಗ್ತಾನ. ಬಡವರು ಅವರು, ಅವ್ರು ಮಾತಾಡಿದ ವಿಡಿಯೋ ಬೇಕಾದ್ರೆ ನಾನು ತೋರಿಸ್ತೇನೆ, ಅದನ್ನು ಒಂದ್ಸಲ ನಾನು ಮಾಧ್ಯಮದೊಳಗೆ ನಾನು ಕೂಡ ಅಂದ್ರೆ ಕೊಡ್ತೀನಿ. ಆ ಪೇರೆಂಟ್ಸ್ ಬಂದು ನನ್ನ ಎದುರು ಅಳ ಅಳ್ತಾರ ಕುಂತು, ನನ್ನ ಮಗಳಿಗೆ ಡಾಕ್ಟರ್ ತಾಜುದ್ದೀನ್ ಅವ್ರಿಂದ ಹಿಂಗಾಯ್ತು, ಹೈ ಡೋಸ್ ಇಂಜೆಕ್ಷನ್ ಕೊಟ್ಟರು, ಕೈ ಕಾಲೊಳಗೆ ಏನೂ ಶಕ್ತಿ ಇಲ್ಲ, ಪ್ಯಾರಲಿಸಿಸ್ ಆಗ್ಯದ, ಸೋಲಾಪುರ್ನೊಳಗ ಅಶ್ವಿನಿ ಹಾಸ್ಪಿಟಲ್ ಒಳಗ ನಮ್ಮ ಮಗಳು ಟ್ರೀಟ್ಮೆಂಟ್ ತೋಲತ್ತಳ, ಆ ಖರ್ಚಿ ಕೊಡ್ಲಿಕ್ಕೂ ನಮ್ಗ ಬಹಳ ತೊಂದರೆ ಆಗ್ತಾ ಇದೆ ಅಂತ ಹೇಳಿ ನನ್ನ ಕಡೆಯವ್ರು ಬಂದಿರು. ಆ ಬಾಲಕಿಯ ಪರಿಸ್ಥಿತಿ, ಆ ಫೋಟೋ ವಿಡಿಯೋಗಳು ನನ್ನ ಕಡೆ ತಂದಿರೋರು ಬಹುತೇಕ ಅದೆಲ್ಲ ನೋಡಿದ್ರ ಕಳ್ಳ ಚೂರು ಅಂತಕ್ಕಂಥ ಘಟನೆ. ಇದು ಅಷ್ಟೇ ಅಲ್ಲ, ಏಪ್ರಿಲ್ ಮೇ ತಿಂಗಳೊಳಗ ಅಫ್ಸಿಯಾ ವೈಫ್ ಆಫ್ ಮೈಬೂಬ್ ಪಾಷಾ ಅಂತೇಳಿ ಮೂವತ್ತೆರಡು ವರ್ಷದ ಸಹೋದರಿ ತೀರ್ಕೋತಾಳ. ಇವತ್ತು ಬಹಳಷ್ಟು ಜನ ಅನ್ಬೋದು ಶರಣು ಸಲಗರ್ ಬಿಜೆಪಿಯ ಶಾಸಕ, ಇವರೆಲ್ಲ ತೀರ್ಕೊಂಡವ್ರು ಹಿಂದೂಗಳು ಯಾರು ಅಲ್ಲ.
ಸಾದಿಯಾ ಹಿಂದೂ ಅಲ್ಲ, ಅಫ್ಸಿಯಾ ಹಿಂದೂ ಅಲ್ಲ, ಮುಸ್ಲಿಂ ಸಹೋದರಿಯರು. ಯಾರಿಗೂ ಅನ್ಯಾಯ ಆದ್ರೂ ನೋವಾಗ್ತದ. ಹಿಂದೂಗಳಿಗಂತೂ ಸಾವಿರಾರು ಜನರಿಗೆ ಆ ಆಸ್ಪತ್ರೆದೊಳಗೆ ಅನ್ಯಾಯ ಆಗ್ಯದ. ನಾನು ಎಷ್ಟೋ ಸಲ ಕೈ ಮುಗಿದು ಹೇಳಿನಿ, ರಿಫಾ ಆಸ್ಪತ್ರೆ ತಾವು ದಯಮಾಡಿ ಹೋಗ್ಬೇಡ್ರಿ, ನಿಮ್ಗದು ಒಳ್ಳೇದಾಗಲ್ಲ. ಡಾಕ್ಟರ್ ತಾಜುದ್ದೀನ್ ಅವರೊಬ್ಬ ಅರುವಳಿಕೆ ತಜ್ಞ ಅವರು ಕನ್ನಡದೊಳಗ, ಮರಾಠಿದೊಳಗ ಅವರೊಬ್ಬರು ಭೂಲ ತಜ್ಞ ಅವರು, ಅನಸ್ತೇಷಿಯಾಲಜಿಸ್ಟ್ ಅವರು ಡಾಕ್ಟರ್ ತಾಜುದ್ದೀನ್. ನೀವು ಯಾವುದೇ ಪೇಷಂಟ್ ಹೋಗಿ ಡಾಕ್ಟರ್ ತಾಜುದ್ದೀನ್ ಏನ ಡಾಕ್ಟರ್ ತಾಜುದ್ದೀನ್ ಅನಸ್ತೇಷಿಯಾಲಜಿಸ್ಟ್ ಅವರು. ನೀವು ಎದಿ ನೆಲತ್ತಂತ ಹೋಯ್ರಿ, ತಾಜುದ್ದೀನ್ ಅಡ್ಮಿಟ್ ಮಾಡ್ಕೋತ. ಹೊಟ್ಟಿ ನೆಲತ್ತಂತ ಹೋರಿ, ತಾಜುದ್ದೀನ್ ಅಡ್ಮಿಟ್ ಮಾಡ್ಕೋತ. ಕಿಡ್ನಿ ತ್ರಾಸ ಅದಂತ ಹೋಯ್ರಿ, ಅಡ್ಮಿಟ್ ಮಾಡ್ಕೋತ. ಟ್ರೀಟ್ಮೆಂಟ್ ಚಾಲು ಅಲ್ಲಿ. ಅವ್ರೇನು ನೋಡಲ್ಲ, ಅವ್ರ ಪೇಷಂಟ್ ಬಂದಿದ್ದು ವಾಪಸ್ಸೇ ಕಳ್ಸಲ್ಲ. ಅವ್ರ ವೈಫ್ ಗೈನಕಾಲಜಿಸ್ಟ್, ಇವರು ಅನಸ್ತೇಷಿಯಾಲಜಿಸ್ಟ್ ಅಷ್ಟೇ. ರೇಜ ಯಾವುದೇ ಪೇಷಂಟ್ ಬರಲಿ, ಬ್ರೈನ್ ಹ್ಯಾಮ್ರೇಜ್ ಆದವರು ಬರಲಿ, ಅವ್ರು ನೋಡ್ತಾರೆ, ಅಡ್ಮಿಟ್ ಮಾಡ್ಕೋತಾರ ಅವರು. ಸಾಕಷ್ಟು ಜನ ಅಲ್ಲಿ ಸತ್ತಾರ. ದಯಮಾಡಿ ಬಸವ ಕಲ್ಯಾಣದ ಮಹಾಜನತೆ, ಸುತ್ತಮುತ್ತಲಿನ ನನ್ನ ಎಲ್ಲ ಹಳ್ಳಿಗಳ ಮಹಾಜನತೆಗೆ, ವಿಶೇಷವಾಗಿ ನನ್ನ ಬಸವ ಕಲ್ಯಾಣದ ಮುಸ್ಲಿಂ ಸ್ನೇಹಿತರಿಗೆ, ಮುಸ್ಲಿಂ ಬಾಂಧವರಿಗೆ, ಇಂಥವ್ರಿಗೆಲ್ಲ ನೀವು ಕಳ್ಕೊಳತ್ತೀರಿ. ಫಾತಿಮಾ ಮುಸ್ಲಿಂ ಅಲ್ಲ, ನಿಮ್ಮ ಮಗಳಲ್ಲ, ನಿಮ್ಗೆ ನೋವಾಗ್ಲಿಲ್ಲ. ಮಾಧ್ಯಮದಲ್ಲಿ ನೀವು ಅನೇಕ ಮುಸ್ಲಿಂ ನಾಯಕರಿದ್ದೀರಿ, ಒಬ್ಬರೇ ಬಂದು ಮಾತಾಡಿದ್ರಪ್ಪ ನೀವು. ಸಾದಿಯಾ ಮುಸ್ಲಿಂ ಅಲ್ಲ ಸಹೋದರಿ.
सर, और एक चीज, जो हॉस्पिटल में जितने भी बच्चे रखे हुए हैं सर, गुंडागर्दी करने के लिए जो भी आता है, ऐसे मामले को संभालने के लिए उन्होंने रखा है बोल के ऐसा मैसेज हमारे को मिला है सर।
ಅವರು ಕಳೆದ ಸಲ ಒಬ್ಬ ನಮ್ಮ ಸ್ನೇಹಿತನ ಸಹೋದರಿ, ಆಕಿನ ಹೆಂಡತಿ ಹೆಸರೇನಪ್ಪ, ಕರುಣಾಬಾಯಿ ಅಂತಕ್ಕಂಥ ಒಬ್ಬ ಸಹೋದರಿಯ ನಿಧನ ಆಗ್ತದ ಅವ್ರ ನೆಗ್ಲಿಜೆನ್ಸಿಯಿಂದ, ಅವ್ರ ನಿಷ್ಕಾಳಜಿಯಿಂದ ಕರುಣಾಬಾಯಿ ಅಂತಕ್ಕಂಥ ಒಬ್ಬ ಸಹೋದರಿಗೆ ನಾವು ಕಳ್ಕೊತೀವಿ.
ಕರುಣಾಬಾಯಿ. ಕರುಣಾಬಾಯಿ.
ಕಳ್ಕೊಂಡಂತ ಅವಳ ಗಂಡ ಕಂಪ್ಲೇಂಟ್ ಕೊಡ್ತಾನ. ಡಿ ಎಚ್ ಅವರು ಎನ್ಕ್ವೈರಿ ಕಳೆದೊಳಗ ಡಾಕ್ಟರ್ ತಾಜುದ್ದೀನ್ ಅವ್ರ ಸಹೋದರ, ಅವ್ರ ಸಹೋದರ ಹೆಸರೇನು,
ಜಿಯಾವುದ್ದೀನ್.
ಜಿಯಾವುದ್ದೀನ್ ಗುಂಡಾಗರ್ದಿ ಮಾಡಿಸ್ತಾರೆ ಡಾಕ್ಟರ್ಗಳ ಮೇಲೆ ಗುಂಡಾಗರ್ದಿ ಮಾಡಿಸಿದ್ದು, ಅದಕ್ಕೆ ನಾನೇ ನಿದರ್ಶನ ಇದ್ದೀನಿ. ಅವ್ರು ಒನ್ ಟೈಪ್ ಬಸವ ಕಲ್ಯಾಣದಾಗ ಹೆಂಗಂದ್ರ ಕ್ರೋಸ್ ಟುಗೆದರ್ ದುಡ್ಡು ಮಾಡ್ಯಾರ, ಬಡವ್ರ ರಕ್ತ ಹಿರಿ, ಬಡವ್ರ ಹೊಟ್ಟಿ ಕೊಯ್ದು ಕೋಟಿಗಟ್ಟಲೆ ದುಡ್ಡು ಮಾಡ್ಯಾರ ಅವರು. ಬಸವ ಕಲ್ಯಾಣ ಸುತ್ತಮುತ್ತ ಅವ್ರ ಆಸ್ತಿಗೆ ಲೆಕ್ಕ ಇಲ್ಲ. ಕಲ್ಯಾಣ ಮಂಟಪಗಳು ಎಲ್ಲಿ ಬಂತಲ್ಲಿ ಎಲ್ಲಿ ಬಂತಲ್ಲಿ ಆಸ್ತಿಗಳು, ಬಡವ್ರ ರಕ್ತ ಹಿರಿ. ಬಸವ ಕಲ್ಯಾಣದೊಳಗ ನಮ್ಮ ಬಸವ ಕಲ್ಯಾಣ ತಾಲೂಕಾ ಆಸ್ಪತ್ರೆ ಹೆಂಗಂದ್ರ ಯಾರೇ ಡೆಲಿವರಿಗಳು ಹೋದ್ರಂದ್ರ ಅಲ್ಲಿ ಮೂವರಿಗೆ ನರ್ಸ್ಗಳಿಗೆ ಇಟ್ಟಾರ ಅವರು. ಒಂದ್ ಪೇಷಂಟ್ ಅಲ್ಲಿ ಕಳ್ಸಿದ್ರೆ ಮೂರ್ ಸಾವಿರ ರೂಪಾಯಿ ಅವ್ರಿಗೆ. ಡಾಕ್ಟರ್ ಅಪರ್ಣಾ ಮೇಡಮ್ ಅವ್ರಿಗೆ ನಾನು ಸಾಕಷ್ಟು ಸಲ ಇದು ಬೆಳಕಿಗೆ ತಂದಿನಿ, ಅವ್ರಿಂದ ತಡೆ ಹಿಡಕ್ಕಾಗಿಲ್ಲ. ನಾನು ಬಸವ ಕಲ್ಯಾಣದ ಸಮಸ್ತ ಮಹಾಜನತೆ ಕೈ ಮುಗಿದು ನಾನು ವಿನಂತಿ ಮಾಡ್ತೀನಿ. ನನ್ನೊಬ್ಬ ಡಾಕ್ಟರ್ ಐಶಾ ಅಂತಕ್ಕಂಥ ಒಬ್ಬ ಗೈನಕಾಲಜಿಸ್ಟ್ ಬಸವ ಕಲ್ಯಾಣದೊಳಗೆ ಅವಳ ಹೆಸರು ನೆನ್ಪಿಡ್ಕೋರಿ ಎಲ್ಲರೂ, ಡಾಕ್ಟರ್ ಆಯಿಷಾ. ಅವಳು ಕೂಡ ಒಬ್ಬ ಮುಸ್ಲಿಂ ಸಹೋದರಿ,
Yes
number one gynaecologist. ನಿಮ್ಗೆ ಯಾವ ಬದಲ ಡೆಲಿವರಿ ಇತ್ತು ಅಂದ್ರೆ ಬಸವಕಲ್ಯಾಣ ಆಸ್ಪತ್ರೆಗೆ ಹೋರಿ, ಡಾಕ್ಟರ್ ಆಯಿಷಾ ಅಂತೇಳಿ ಹಗಲ ರಾತ್ರಿ ಕೆಲಸ ಮಾಡ್ಲತ್ತಾರ. ಅವ್ರಿಗೆ ಸೆಲ್ಯೂಟ್ ಮಾಡ್ತೀನಿ ನಾನು. ಸರ್, ಯಾರಿದ್ರು ಕಳ್ಸ್ರಿ ಬಡವರಿಗೆ, ಅವ್ರಿಗೆ ನಾನು ಡೆಲಿವರಿ ಮಾಡಿ ಆರಾಮ ಮಾಡಿ ಮನೆಗೆ ಕಳಿಸ್ತೀನಿ ಅಂತ ಹೇಳಿ ಡಾಕ್ಟರ್ ಆಯಿಷಾ ಅಂತಕ್ಕಂಥ ಸಹೋದರಿ ನನಗೆ ಭರವಸೆ ಕೊಟ್ಟಾರ. ಮತ್ತ ಈಗ ಅಲ್ಲಿ ಡಾಕ್ಟರ್ ಯುವರಾಜ್ ಬಿರಾದಾರ್ ಅಂತ ಹೇಳಿ ಹೊಸ ಸಿ ಎಂ ಆಗಿ ಅಲ್ಲಿ ಕೆಲಸ ಮಾಡ್ತಾ ಇದ್ದಾರ, ಒಳ್ಳೆ ರೀತಿ ಕೆಲಸ ಮಾಡ್ತಾ ಇದ್ದಾರ. ಡಾಕ್ಟರ್ ಯುವರಾಜ್ ಬಿರಾದಾರ್ ಬಂದ್ ಬಳಕ ನಮ್ಗೊಂದು ಹೊಸ ಭರವಸೆ, ನಮ್ಮ ತಾಲೂಕು ಆಸ್ಪತ್ರೆ ನೂರಕ್ ನೂರು ಉದ್ಧಾರ ಆಗ್ತದ, ನ್ಯಾಯ ಕೊಡ್ತಕ್ಕಂಥ ಕೆಲಸ ಮಾಡ್ತಾರ ಅಂತ ಹೇಳಿ ನಮ್ಗೆ ವಿಶ್ವಾಸಗಳು ಕೆಲಸ ಮಾಡ್ತಾ ಇದ್ದೀವಿ ನಾವು. और एक बात बोलना चाहता हूं मैं, doctor Zakiruddin वो भी मुसलमान है मेरा भाई, दिन रात अच्छा काम कर रहा है, आर्थोपेडिशियन है.
ji yes
अगर मैं मुसलमानों को विरोध करता है तो ये लोगों को भी मैं विरोध करता था, ये काम अच्छा कर रहा है.
yes
डॉक्टर आयशा अच्छा काम कर रहा है, गायनेकोलॉजिस्ट है, नंबर वन डॉक्टर है. लोग उधर जाओ, हाथ जोड़ता मैं आपको.
सर और एक चीज भी है, जितने भी इंक्वायरीज बैठते सर, वो इंक्वायरी में कुछ भी डिटेल मिलके नहीं आता है. ये डिपार्टमेंट कौन से भी डिपार्टमेंट से इंक्वायरी आती है तो वहां पर आ, कोई प्रॉब्लम नहीं.
ಅವರು ಪ್ರತಿಯೊಬ್ಬರಿಗೆ ದುಡ್ಡು ಕೊಟ್ಟು ದುಡ್ಡಿನ ಮದ ಅವ್ರಿಗೆ. ಈಗ ಹೆಂಗಂದ್ರ ಡಾಕ್ಟರ್ ತಾಜುದ್ದೀನ್ ಅದು ಟೀಮ್ ಒಂದ್ ಟೈಪ್ ಅವರೊಂದು ರೌಡಿಸಮ್ ಟೀಮ್ ಕಟ್ಕೊಂಡಾರ.
Yes sir.
ಅವ್ರ ತಮ್ಮ ಜಿಯಾ ಜಿಯಾವುದ್ದೀನ್ ಹೆಸರು ನನಗೆ ಗೊತ್ತಿಲ್ಲ, ಅವ್ನು ಪೂರ್ತ ಅವನ ಕೆಲಸ ಅವ್ನು ಮ್ಯಾನೇಜ್ ಮಾಡೋದು, ರೊಕ್ಕ ಕೊಟ್ಟು ಗುಂಡಾಗಿರಿ ಮಾಡೋದು ಅವನ ಕೆಲಸ.
Yes
ಇವ್ರು ದುಡ್ಡು ಮಾಡೋದು ಎವ್ರಿ ಡೇ ಮಿನಿಮಮ್ ಮಿನಿಮಮ್ ಇಲ್ಲ ಅಂದ್ರೆ ಅವರು eight to ten lakhs rupees ಬಡವರಿಂದ ಕಿತ್ತಕ್ಕಂತ ಕೆಲಸ ಮಾಡತ್ತಾರ. ಬಡವರು ಈಗಲೇ ಕಣ್ಣು ತೆಗಿರಿ. ಬಸವ ಕಲ್ಯಾಣದ ಎಲ್ಲ ಮುಸ್ಲಿಂ ಸಹೋದರ ಸಹೋದರಿ ಎಚ್ಚರಾಗ್ರಿ. ನಿಮ್ಮವ್ರಿಂದ ಇಷ್ಟು ಜೀವ ಕಳ್ಕೊಂಡ್ರಿ. ಫಾತಿಮಾ ಇವತ್ತ ಹನ್ನೆರಡು ವರ್ಷದ ಬಾಲಕಿ, ಅವ್ರ ತಂದೆ ತಾಯಿ ಕಣ್ಣೀರ್ ಹಾಕ್ಲತ್ತಾರ. ನಿಮಗ್ ನೋವಾಗಲ್ವಾ? ಅವ್ರು ಮುಸ್ಲಿಮರ ಕಾರಣದವ್ರು ಏನೇ ಕೇಸ್ ಬಂದು ಸೈಲೆಂಟ್ ಅವಸೋತೀರಿ. ದಯಮಾಡಿ ನನಗ ತಾವೇನು ಬಹುತೇಕ ಸಮೀರ್ ಮತ್ತು ಶೇಖ್ ಅಸ್ಲಾಂ ನಿಮಗ್ ಬಹಾದೂರ್ ಅಂತೀನಿ ನಾನು.
yes
ಯಾಕಂದ್ರ ಇವತ್ತ ತಾವು ಬಂದು ನಿಮ್ಗೆ ಎಷ್ಟೇ ಒತ್ತಡ ಹಾಕಿದ್ರು, ಅವ್ರು ಎಷ್ಟೇ ನಿಮ್ಗೆ ದುಡ್ಡಿನ ಲಾಲಚ್ ತೋರ್ಸಿದ್ರು, ನಿಮ್ಮಂತ ಒಳ್ಳೆಯವರು ಇನ್ನೂ ಈ ಮಾಧ್ಯಮದೊಳಗೆ ಕೆಲಸ ಮಾಡುತ್ತೀರಲ್ಲ, ನಿಮ್ ಹಿಂದೆ ನಾನು ಒಬ್ಬ ಸಹೋದರನಾಗಿ ನಾನು ಇರ್ತೀನಿ. ನಿಮ್ಗೆ ಯಾವ ದುಷ್ಟ ಶಕ್ತಿನೂ ಏನು ಮಾಡಕ್ಕಾಗಲ್ಲ, ನಿಮ್ ಹಿಂದೆ ನಾನು ಇರ್ತೀನಿ.
sir सर ऑलरेडी हमारे को कॉल आए हॉस्पिटल आने के लिए, लेकिन हम वहां पर पहुंचे नहीं. इसके लिए आज हमारे पर केस कर कर उन्होंने हमें कॉल किया सर.
ವಿಶೇಷವಾಗಿ ಮಾಧ್ಯಮದ ನನ್ನ ಸ್ನೇಹಿತರಾದಂತಹ ಸಮೀರ್ ಮತ್ತು ಶೇಖ್ ಅಸ್ಲಾಂ ಈ ಎಲ್ಲ ಘಟನೆಗಳ ಬಗ್ಗೆ ನನ್ನ ಬಗ್ಗೆ ಮಾತಾಡಕ್ ಬಂದ್ರೆ ನಿಮಗೆ ಅವ್ರಿಗೆ ಗೊತ್ತಾಗ್ತದೆ. ಅವ್ರ ಎಂತ ಇಂಟೆಲಿಜೆನ್ಸಿ ನೋಡ್ರಿ.
Yes
ಪೊಲೀಸರಿಂದ ನನ್ನ ಎದುರುಗಡೆನೆ ಫೋನ್ ಬರ್ತದ, ಸಾಹೇಬ್ರು ಕರೀಲತ್ತಾರ, ಎಲ್ಲಿ ಏನು ಗೊತ್ತು ಮಾಡಬಾರ್ದು ರಿಫಾ ಹಾಸ್ಪಿಟಲ್ದು, ಯಾರಿಗೇನು ಗೊತ್ತು ಮಾಡಬಾರ್ದು ರಿಫಾ ಹಾಸ್ಪಿಟಲ್ದು. ಪೊಲೀಸರಿಗೆ ಬುಕ್ ಮಾಡ್ತಾರೆ. ಅವ್ರಿಗೆ ಬುಕ್ ಮಾಡಿದ್ರೆ ನನ್ಗೆ ನಿಜವಾಗ ನೋವು ಅನಿಸ್ತದ. ಅವ್ರು ಕಂಪ್ಲೇಂಟ್ ಕೊಟ್ಟಿಲ್ಲ. ಸಾದಿ ಅಂತಕ್ಕಂಥ ಸಹೋದರಿ ಖಲೀಲ್ ಹೋಗಿ ಕಂಪ್ಲೇಂಟ್ ಯಾಕೆ ಕೊಡ್ಲಿಲ್ಲ? ಅವ್ರ ಮೇಲೆ ಎಫ್ ಐ ಆರ್ ಯಾಕೆ ಮಾಡಲಿಲ್ಲ? ಸಿಟ್ಟಿನ ಯಾಕೆ ಹೊಡೆದ್ರಿ ಅವ್ರಿಗೆ? ನೀವು ಹಂಗಿದ್ರ ಆ ಹಾಸ್ಪಿಟಲ್ ಯಾಕೆ ಪುಡಿ ಪುಡಿ ಮಾಡಿದ್ರೆ ನಾನು ನಿಮ್ಗೆ ಕೇಳ್ತೀನಿ. ಕಾಂಪ್ರಮೈಸ್ ಆದ್ರೆ ಅವ್ರ ಜೊತೆ. ನಿಮ್ಮ ಮನೆ ಹೆಣ್ಮಗಳು ತೀರ್ ಹೋದ್ರು ನಿಮ್ಗೆ ನೋವಾಗ್ಲಿಲ್ಲ? ನಿಮ್ಗೆ ನೋವಾಗ್ಬೇಕಲ್ಲ, ನಿಮ್ಗೆ ಹೃದಯ ಅಂತಕ್ಕಂಥದ್ದಿಲ್ಲ ಹಂಗಂದ್ರ ನಮ್ಮ ಸಮಾಜದಂದ್ರೆ ಏನ್ ಯಾಕಾಗಲ್ಲ? ನಾನು ಹೇಳ್ರಿ, ಯಾರೇ ಒಬ್ಬ ಹಿಂದೂನು ತಪ್ಪು ಮಾಡಿದ್ರು ಅವನ ಖಿಲಾಫ್ ನಾನು ಮಾತಾಡೋಕೆ ತಯಾರಿದ್ದೀನಿ. ಒಬ್ಬ ಮುಸ್ಲಿಂ ಒಳ್ಳೆ ಡಾಕ್ಟರ್ ಅಂತ ಹೇಳ್ತೀನಿ, Doctor Ayesha number one gynaecologist of Basava Kalyan L B ಹೇಳ್ತೀನಿ ನಾನು. Doctor Zakiruddin number one orthopaedician of Basava Kalyan. Naeem ಅಂತಕ್ಕಂಥ ಒಬ್ಬ ಡಿಪೋ ಮ್ಯಾನೇಜರ್ ಒಳ್ಳೆ ಕೆಲಸ ಮಾಡೋದು ಹೋದು ಗುಣಗಾನ ಮಾಡ್ತೀನಿ ನಾನು. ಯಾರು ಒಳ್ಳೆ ಕೆಲಸ ಮಾಡ್ತಾರ ಗುಣಗಾನ ಮಾಡ್ತೀನಿ. ಬಸವ ಕಲ್ಯಾಣದ ಮಹಾಜನತೆಗೆ, ನನ್ನ ಸುತ್ತಮುತ್ತಲಿನ ನೂರ ಐವತ್ಮೂರು ಹಳ್ಳಿಗಳ ಮಹಾಜನತೆಗೆ, ತಾವ್ಯಾರು ರಿಫಾ ಹಾಸ್ಪಿಟಲಿನ ಪರಿಸ್ಥಿತಿಯ ಬಗ್ಗೆ, ಅವರ ಕರ್ಮಕಾಂಡದ ಬಗ್ಗೆ, ಅವರ ದುರ್ವರ್ತನೆಯ ಬಗ್ಗೆ, ಅವರ ದುಡ್ಡಿನ ಹಪಪಿಯ ಬಗ್ಗೆ ಸಾಕಷ್ಟು ಸಲ ನಾನು ಮಾತಾಡಿನಪ್ಪ. ನಿಮ್ ಕೈ ಮುಗಿತೀನಿ, ಅಲ್ಲಿ ಹೋದ್ರಂದ್ರೆ ನೀವು ಪ್ರಾಣ ಕಳ್ಕೊತೀರಿ. ಈಗಲೇ ಎಚ್ಚರಾಗ್ರಿ. ನಮ್ಮ ಸರ್ಕಾರ ನಿಮ್ಮ ಸಲುವಾಗಿ ಒಳ್ಳೊಳ್ಳೆ ಡಾಕ್ಟರ್ ಆದ ನಮ್ಮ ಸರ್ಕಾರ ಆಸ್ಪತ್ರೆಗಳು, ಅಲ್ಲಿ ಹೋಗ್ರಿ. ಈಗ ಒಳ್ಳೆ ಆಕ್ಟಿವ್ ಸಿ ಎಂ ಬಂದ್ರೆ ಡಾಕ್ಟರ್ ಯುವರಾಜ್ ಬರೋದು ಅಂತೇಳಿ ಡೇ ಅಂಡ್ ನೈಟ್ ಕೆಲಸ ಮಾಡತ್ತ. ಸರ್, ಯಾವ ಪೇಷಂಟ್ ಇದ್ರು ಕಳ್ಸ್ರಿ, ಕಿಡ್ನಿ ಫೇಲ್ ಇದ್ರು ಕಳ್ಸ್ರಿ, ಸ್ಟಂಟ್ ಹಾಕೋ ಇದ್ರು ಕಳ್ಸ್ರಿ, ನಮ್ ಕೈಲಾಗಿದ್ ಮಾಡಿ ನಾವು ಬ್ರಿಮ್ಸಿಗೆ ಕಳಿಸ್ತೀವಿ, ಜಯದೇವ್ ಕಳಿಸ್ತೀವಿ ಅಂತ ಹೇಳ್ತಾರೆ. ಯಾರೇ ಹೋಗ್ಲಿ ನೀವು ರಿಫಾಗಳು ಅನಸ್ತೇಷಿಯಾಲಜಿಸ್ಟ್ ಇದ್ದಾವ, ನೀವು ಯಾರು ಹೋದ್ರು ವಾಪಸ್ ಕಳ್ಸಲ್ಲ. ನೀವು ಸ್ಪೆಷಲಿಸ್ಟಾ? ಇದು ನಿಮ್ ದುರ್ವರ್ತನೆ ಅಲ್ಲ ಅಂದ್ರೆ ಏನು? ಅಂದ್ರೆ ದುಡ್ಡು ನೀವು ಸಾಕಷ್ಟು ಖರ್ಚಿದ್ರೆ ನೀವು ಏನ್ ಬೇಕಾಗಿದ್ದು ಮಾಡ್ಬೋದಾ? ಡಾಕ್ಟರ್ ತಾಜುದ್ದೀನ್, ನಿಮ್ಮ ನಡವಳಿಕೆಗಳು ಬದಲಾವಣೆ ಆಗ್ಲಿ. ನಿಮಗ ಜನರಿಗೆ ಮೋಸ ಮಾಡಿ ಜನರು ಹೊಟ್ಟಿ ಕೊಯ್ದು ಏನು ದುಡ್ಡು ಕಿತ್ಲತ್ತಿರಲ್ಲ, ನಿಮ್ಗೆ ಈಗ ಸರಿ ಅನ್ಸ್ಬೋದು. ಇವತ್ತತ್ವ ನಾಳೆಗೆ ನಿಮಗ್ ದೇವ್ರು ಮಾಫ್ ಮಾಡಲ್ಲ, ನಿಮ್ಗೆ ಅಲ್ಲಾನು ಮಾಫ್ ಮಾಡಲ್ಲ. ಇದೇ ಜನ್ಮದೊಳಗೆ ನಿಮ್ಗೆ ಶಿಕ್ಷೆ ಆಗ್ತದ. ನಾನೊಬ್ಬ ಜವಾಬ್ದಾರಿ ವ್ಯಕ್ತಿಯಾಗಿ ಈ ನೆಲದ ಶಾಸಕನಾಗಿ ನಾನು ಹೇಳ್ತೀನಿ, ನಿಮ್ಮನ್ನ ಬಿಡ್ರಿ, ಒಳ್ಳೆ ಸೇವೆ ಮಾಡ್ರಿ. ನಿಮ್ಮ ನಿಮ್ಮ ತಂದೆಯವರೊಬ್ಬರು ಶಿಕ್ಷಕರಂತ ಕೇಳಿ ನಾನು ನಂಗೆ ನೋವಾಗ್ತದ, ಆ ಶಿಕ್ಷಕರು ಎಂತ ಮಕ್ಕಳಿಗೆ ಹೊಡೆದ್ರಪ್ಪ ಅಂತೇಳಿ.
सर सर इनका एक मकसद है, जैसा कि मीडिया में आने से इनका असलियत सामने आता बोल के मीडिया को इन्होंने डराना धमकाना कर रहे हैं पुलिस के द्वारा।
ದಯಮಾಡಿ पुलिस को मैं आज लाइव एग्जांपल, मेरे सामने मीडिया को फोन आया Police का, इसके बारे में एस पी साहब को बात करता हूं, डी सी साहब को बात करता हूं, असेंबली में चर्चा करता हूं इसके बारे में, खुद मैं डी जी पी साहब को एक कंप्लेंट देता हूं, होम मिनिस्टर साहब के पास जाता हूं, मीडिया को धमका रहे, पुलिस को पूरा उनका कंट्रोल पे लिए।
Yes sir.
मैं मेरे को ऐसा सुनने में आया, मीडिया को तीस लाख रुपए उन्होंने देके कॉम्प्रोमाइज के लिए तीस लाख दिए बोल के मैं सुनने में आया हूं.
यस,
तो मीडिया वाले क्यों ये ये क्यों नहीं किए आप? अरे बसव कल्याण में एक छोटी सी छोटी गलती हो गई तो मीडिया में आता. एक जान गए सादिया बोल के, खाली चौबीस साल की बहन, अठारह साल की एक बेटी अश्विनी हॉस्पिटल में मर रहे, ग्यारह साल का अफसिया बोल के एक बहन मर गई उधर हॉस्पिटल में.
ग्यारह साल सर।
क्यों आप मीडिया वाले चुप बैठे? बहुत मुश्किल लग रहा है मेरे को मीडिया, बसव कल्याण मीडिया वालों की. अरे भाई ये अच्छा नहीं है, ये अच्छा नहीं है.
जैस जैसा कि ये लड़की के जो पेरेंट्स हैं सर, हमारे पास नहीं आते थे और कहाँ जाना चाहिए था, जो हमारे पास आए उनकी हम अपील सुनकर हम न्यूज़ डाले, आज हमारे को डराया धमकाया जा रहा है सर।
मैं आपके साथ हूं. उन्होंने कितना भी गुंडागर्दी करने दो, कितना भी रौडी उनके पास रहने दो, कितना करोड़ भी उनके पास रहने दो, मैं आपके साथ हूं. कुछ भी होने नहीं देता हूं. मैं मैं खुद ये पूरे जो विषय है, कर्नाटक राज्य मಕ್ಕಳ ಹಕ್ಕುಗಳ ರಕ್ಷಣಾ ಆಯೋಗ ಆಲ್ರೆಡಿ हमारे डी एच ओ को लेटर लिखे, ನ್ಯೂ ರಿಫಾ ಆಸ್ಪತ್ರೆಯಲ್ಲಿ ಹೈ ಡೋಸ್ ನೀಡಿದ್ದರಿಂದ ಪಾರ್ಶ್ವವಾಯುಗೆ ಒಳಗಾಗಿರುವ ಬಗ್ಗೆ ಆಯೋಗದಲ್ಲಿ ಸ್ವಯಂ ಪ್ರೇರಿತ ದೂರು. ಆಲ್ರೆಡಿ उन केस किए ಎನ್ಕ್ವೈರಿ के लिए ರಾಜ್ಯ ಮಹಿಳಾ ಅಧ್ಯಕ್ಷರು ಕರ್ನಾಟಕ ರಾಜ್ಯ ಮಕ್ಕಳ ಹಕ್ಕುಗಳ ರಕ್ಷಣಾ ಆಯೋಗ ಬೆಂಗಳೂರು ಆಲ್ರೆಡಿ ಲೆಟರ್ लिखे, वो इंक्वायरी चलेगा. मैं बोलता हूं उनके ऊपर कानून की कार्रवाई करने के लिए होम मिनिस्टर को भी मिलूंगा, हेल्थ मिनिस्टर को भी मैं अप्रोच करूंगा और डी जी पी के पास भी जाके मैं रिक्वेस्ट करूंगा, पुलिस की हेल्प लेके उन्होंने मीडिया वालों को डरा रहे बोल के मैं हंड्रेड परसेंट अपील करूंगा. आप डरने का जरूरत नहीं. जो हालात है, अगर मैं भी गलती करें तो आप समाज को बताने का आपका काम है, ये गलती नहीं हो सकता. ನಾನು ದಯಮಾಡಿ ಈಗಾಗಲೇ ಕರ್ನಾ ಅಧ್ಯಕ್ಷರು ಕರ್ನಾಟಕ ರಾಜ್ಯ ಮಕ್ಕಳ ಹಕ್ಕುಗಳ ರಕ್ಷಣಾ ಆಯೋಗದವರು ರಿಫಾ ಆಸ್ಪತ್ರೆ ಮೇಲೆ ಈಗಾಗಲೇ ಸ್ವಯಂ ಪ್ರೇರಿತ ದೂರನ್ನ ದಾಖಲಿಸಿ ಎನ್ಕ್ವೈರಿ ಪ್ರಾರಂಭ ಮಾಡಿದ್ದಾರೆ. ನಾನು ಎಸ್ ಪಿ ಸಾಹೇಬ್ರಿಗೂ ಇವತ್ತೇ ಮಾತಾಡ್ತೀನಿ. ಸರ್, ನಾನು ಎದುರು ಕುಂತಾಗ, ಮಾಧ್ಯಮದವ್ರು ನನ್ನ ಎದುರು ಕುಂತಾಗ ಫ್ರಾನ್ಸಿಸ್ ಅಂತಕ್ಕಂಥ ಒಬ್ಬ ಪೊಲೀಸ್ ಕಾನ್ಸ್ಟೇಬಲ್ ನೀವು ಬರಬೇಕು. ಇದು ಯಾವ ಲೆಕ್ಕಪ್ಪ ಇದು? ಇದು ಗುಂಡಾಗರ್ದಿ ಅಲ್ಲ ಅಂದ್ರೆ ಏನು? ಮಾಧ್ಯಮದವರು ಒಬ್ಬ ಶಾಸಕನ ಬಗ್ಗೆ ಬಂದು ಮಾತಾಡಬಾರ್ದ? ಎಲ್ಲಾ ಮಾಧ್ಯಮದವರು ಅಷ್ಟು ಮಂದಿ ಬುಕ್ ಆಗ್ಯಾರಂದ್ರೆ ಇವರು ಬುಕ್ ಆಗ್ಬೇಕಾ? ನಾನು ಮಾತಾಡ್ತೀನಿ ಎಸ್ ಪಿ ಸಾಹೇಬ್ರಿ. ಹಾಗಾಗಿ ರಿಫಾ ಆಸ್ಪತ್ರೆ ಕರ್ಮಕಾಂಡ, ಅವ್ರೇನಿವತ್ತ ಬಡವರ ಹೊಟ್ಟೆ ಕೊಯ್ಯೋದ್ರ ಮುಖಾಂತರ ಏನು ಜನರಿಗೆ ಕಿತ್ತು ತಿಂತಕ್ಕಂಥ ಕೆಲಸ ಏನ್ ಮಾಡ್ಯಾರ, ಅದ್ರ ವಿರುದ್ಧ ನನ್ನ ಹೋರಾಟ ನಿರಂತರ ಇರ್ತದ. ಬಸವ ಕಲ್ಯಾಣದ ಮಹಾಜನತೆಗೆ ನಿಮ್ಮ ಸೇವಕನಾಗಿ, ನಿಮ್ಮ ಮಗನಾಗಿ, ನಿಮ್ಮ ಕೈ ಮುಗಿದು ಹೇಳ್ತೇನೆ, ದಯಮಾಡಿ ರಿಫಾ ಆಸ್ಪತ್ರೆ ಬಗ್ಗೆ ನಿಮ್ಗೆ ಇಷ್ಟು ಕುಲಂಕುಷವಾಗಿ ನಾನು ಹೇಳ್ತಾ ಇದ್ದೀನಿ. ಏನ್ ಕಾಲು ಹಿಡಿದು ಹೇಳ್ಬೇಕಾ ನಿಮ್ಗ? ನಮ್ಮ ಸರ್ಕಾರಿ ಆಸ್ಪತ್ರೆ ಈ ಸ್ಥಿತಿ ಒಳ್ಳೆ ರೀತಿ ಕೆಲಸ ಮಾಡ್ಲತ್ತದ, ನಾವು ಫ್ರೀ ನಿಮ್ಗೆ ಟ್ರೀಟ್ಮೆಂಟ್ ಕೊಡ್ತೀವಿ, ನಂಬಲ್ ಬರ್ರಿ.
ನಿಮ್ಗೆ ಡೆಲಿವರಿ ಇದ್ರೆ ಹೇಳ್ತೀನಿ ನಾನು, ನಾನು ಗ್ಯಾರಂಟಿ ಕೊಡ್ತೀನಿ ಡಾಕ್ಟರ್ ಆಯಿಷಾ ಅಂತೇಳಿ, ಒಳ್ಳೆ ಡಾಕ್ಟರ್, ಒಳ್ಳೆ ಗೈನಕಾಲಜಿಸ್ಟ್ ಅಂತೇಳಿ. ಒಳ್ಳೊಳ್ಳೆ ಡಾಕ್ಟರ್ಗಳು, ಡಾಕ್ಟರ್ ಜಕೀರುದ್ದೀನ್ ಆಯಿಷಾ ಅಷ್ಟೇ ಅಲ್ಲ, ಸಾಕಷ್ಟು ಜನ ಒಳ್ಳೆ ಡಾಕ್ಟರ್ ಬಸವ ಕಲ್ಯಾಣದೊಳಗರ. Active C M O chief medical officer doctor Yuvaraj ಯಾವಾಗ ಬಂದು ಜಾಯಿನ್ ಆಗ್ಯಾರ, ಹಗಲ ರಾತ್ರಿ ಕೆಲಸ ಮಾಡ್ಲತ್ತಾರ. ಸರ್, ಯಾರೇ ಇದ್ರು ನಂಬಲ್ಲಿ ಕಳ್ಸ್ರಿ. ಇವತ್ತು ನಾನು ಬೆಳಗ್ಗೆ ಅವ್ರಿಗೆ ಮಾತಾಡಿನಿ, ಡಯಾಲಿಸಿಸ್ ಪೇಷಂಟ್ ಬಸವ ಕಲ್ಯಾಣದೊಳಗೆ ಎಷ್ಟಾರ ಡಾಕ್ಟ್ರೆ ನಂಬಲ್ಲಿ ಅವ್ರದ್ದು ಡಯಾಲಿಸಿಸ್ ಆಗ್ಬೇಕು. ನಿಮ್ಗೆ ಎಷ್ಟು ಡಯಾಲಿಸಿಸ್ ಮಷಿನ್ಗಳು ಬೇಕು, ಯೂನಿಟ್ಗಳು ಬೇಕು ಹೇಳ್ರಿ, ನಾನ್ ಕೊಡ್ತೀನಿ. ಹೊಸ ಡಯಾಲಿಸರ್ಗಳು ಯೂಸ್ ಮಾಡಬೇಕು, ಹೊಸ ಬೆಡ್ಶೀಟ್ಗಳು ಯೂಸ್ ಮಾಡ್ಬೇಕಂತ ಹೇಳಿ ಬಸವ ಕಲ್ಯಾಣದ ತಾಲೂಕಾ ಆಸ್ಪತ್ರೆ ನಾವು ನಂಬರ್ ಒನ್ ಆಸ್ಪತ್ರೆಯಾಗಿ ನಾವು ಮಾಡ್ತೀವಿ. ಅದಕ್ಕಾಗಿ ಬಸವ ಕಲ್ಯಾಣದ ಸಮಸ್ತ ಮಹಾಜನತೆಗೆ, ಬಡವರಿಗೆ ನಾನಿಷ್ಟು ಹೇಳಕ್ಕಾದ್ರೂ ಹೋಗಿ, ವಿಶೇಷವಾಗಿ ನನ್ನ ಮುಸ್ಲಿಂ ಸಹೋದರಿಗೆ ಸಹೋದರಿಗೆ ಈ ಪ್ರಾಣ ಕಳ್ಕೊಂಡಂತ ಘಟನೆಗಳು ತಾವು ನೋಡಿ ಮತ್ತೆ ತಪ್ಪು ಹೆಚ್ಚಿಗೆ ಇಡ್ತೀರಂದ್ರ ಅದಕ್ಕೆ ನಾನು ಹೊಣೆಯಲ್ಲ, ತಾವು ಅನುಭವಿಸ್ತೀರಿ. ಬರ್ತಕ್ಕಂಥ ದಿನಮಾನಗಳಲ್ಲಿ ಅಧಿವೇಶನದೊಳಗ ಸಮಸ್ತ ರಿಫಾ ಆಸ್ಪತ್ರೆಯ ದುರ್ವರ್ತನೆ, ರಿಫಾ ಆಸ್ಪತ್ರೆಯ ಕರ್ಮಕಾಂಡದ ಬಗ್ಗೆ ನಾನು ಸಂಬಂಧಪಟ್ಟಂತ ಮೇಲಾಧಿಕಾರಿಗಳಿಗೆ, ಸಚಿವರಿಗೆ, ಜಿಲ್ಲಾ ಉಸ್ತುವಾರಿ ಸಚಿವರಿಗೆ, Bidar S P D C ಅವರಿಗೆ ಮಾತಾಡಿ ಅವ್ರ ಮೇಲೆ ಕಾನೂನಿನ ಕಠಿಣ ಕ್ರಮ ಆಗ್ಬೇಕಂತಕ್ಕಂಥದ್ದು ನಾನು ವಿನಂತಿಯನ್ನು ಮಾಡ್ತೀನಿ.
सर, रिफा हॉस्पिटल के बारे में टी एच ओ ऑफिसर से भी कुछ सवाल करते हो तो उन उस हॉस्पिटल के बारे में बोलने के लिए तैयार नहीं होते, उसके बारे में मत पूछो बोलते सर.
हर ऑफिसर को उन्होंने डरा रहा है, मैं खुद लाइव एविडेंस हूं,
ಸರ್, ಅದ್ರೊಳಗ ಅದ್ರೊಳಗ ಕೆಲವು.
हर किसी को डरा रहे। सी एम ओ अपर्णा मैडम को भी डराए, डॉक्टर टी एच ओ मैलारी को भी डरे उन्होंने। मेरे को यकीन है अब जो नया सी एम ओ को उन्होंने नहीं डरा सकते, डॉक्टर युवराज को वो लोग नहीं डरा सकते। इसलिए मेरे को विश्वास है बसव कल्याण गरीब लोगों को न्याय मिलने का बसव कल्याण धरती में होता बोल के मेरे को विश्वास है। इसलिए बहुत जल्दी कानून की कार्रवाई रिफा हॉस्पिटल के ऊपर चलना, मैं चुप नहीं बैठता हूं। मीडिया वाले, बसव कल्याण मीडिया वाले सभी आप चुप बैठे होंगे, ये अच्छा नहीं है। मैं बहुत दुख से बोल रहा हूं, तकलीफ से बोल रहा हूं। अब तक मेरे पास ये जो रिफा हॉस्पिटल की ये दुर्घटना हो गई, कहीं मेरा बहन की जान गई, एक बेटी हॉस्पिटल में मर रहे, ग्यारह साल की छोटी बेटी, उनका माँ बाप मेरे सामने आके रो रहे, कोई मीडिया वाले नहीं आए।